ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾಗಲಕೋಟೆ ಲೋಕಸಭಾ ಚುನಾವಣಾ ಪ್ರಬಲ ಟಿಕೆಟ್ ಆಕಾಂಕ್ಷಿ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರು ಎಂಪಿ ಚಾಯ್ ಅನ್ನೋ ವಿನೂತನ ಜನಸ್ಪಂದನ ಅಭಿಯಾನವನ್ನ ಬಾಗಲಕೋಟೆ ಜಿಲ್ಲೆಯ ಗ್ರಾಮಗಳಲ್ಲಿ ನಡೆಸುತ್ತಿದ್ದಾರೆ. 2024ರ ಬಾಗಲಕೋಟೆ ಲೋಕಸಭಾ ಚುನಾವಣೆಗೆ ಈ ಸಲ ಎಲ್ಲಿಲ್ಲದ ಪೈಪೋಟಿ ಶುರುವಾಗಿದೆ. 4 ಸಲ ಗೆದ್ದು ಸಂಸದರಾದ ಪಿಸಿ ಗದ್ದಿಗೌಡರು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಐಎಎಸ್ ಪಾಸ್ ಆಗಿ ಆರ್ಥಿಕ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ, ವೈದ್ಯಕೀಯ ಕ್ಷೇತ್ರದಲ್ಲಿ ಎಂಬಿಬಿಎಸ್ ಆದ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರು ಕುರುಬ ಸಮಾಜದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಅಪಾರ ಪ್ರಮಾಣದ ಅಭಿಮಾನಿ ಬಳಗದ ಜೊತೆ ಈಗಾಗಲೇ ಗ್ರಾಮೀಣ ಮಟ್ಟದಲ್ಲಿ ಪ್ರತಿ ಹಳ್ಳಿಗಳಿಗೂ ಸಾಕಷ್ಟು ಪೋಸ್ಟರ್, ಬ್ಯಾನರ್ ಮೂಲಕ the best ಬಾಗಲಕೋಟೆಗಾಗಿ ಪ್ರಕಾಶ್ ಜೆ ಪರಪ್ಪ ಅವರ ಜೊತೆ ಕೈ ಜೋಡಿಸಿ ಎನ್ನುವ ಟ್ಯಾಗ್ಲೈನ್ನೊಂದಿಗೆ ಭರ್ಜರಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಹಳ್ಳಿಗಳಲ್ಲಿ ಎಂಪಿ ಚಾಯ್ ಅಭಿಯಾನವನ್ನ ಡಾಕ್ಟರ್ ಪ್ರಕಾಶ್ ರವರು ಯಲ್ಲಟ್ಟಿ, ಜಗದಾಳ, ನಾವಲಗಿ, ಮಧುರಕಂಡಿ, ಸಿದ್ದಾಪುರ, ಹುಲ್ಯಾಳ, ಹೊನ್ನೂರ, ಕಡಪಟ್ಟಿ, ಮೈಗೂರ್, ಮುತ್ತೂರ್, ಕಂಕಣವಾಡಿ, ಜಂಬಗಿ ಬಿಕೆ, ಶೂರ್ಪಾಲಿ, ಸಾವಳಗಿ ಗ್ರಾಮಗಳಲ್ಲಿ ಎಂಪಿ ಚಾಯ್ ಅಭಿಯಾನವನ್ನ ಆರಂಭಿಸಿದರು. ತಾಲೂಕಿನ ಹಳ್ಳಿಗಳಾದ ದನ್ನೂರ, ಕರಡಿ, ಬೂದಿಹಾಳ, ಎಸ್ಕೆ ಚಿಕ್ಕಮ್ಯಾಗೇರಿ, ಸುತ್ತಗುಂಡಾರ, ಹೊಸೂರ, ಬಿಲ್ಕೆರೂರ ಎಲ್ಲ ಹಳ್ಳಿಗಳಲ್ಲಿ ಎಂಪಿ ಚಾಯ್ ಅನ್ನುವ ವಿನೂತನ ಜನಸ್ಪಂದನ ಅಭಿಯಾನವನ್ನ ನಡೆಸಿದ್ದಾರೆ. ಎಂ ಎಂದರೆ ಮೋದಿ, ಪಿ ಎಂದರೆ ಪ್ರಕಾಶ್ ಎನ್ನುವ ಎಂಪಿ ಚಾಯ್ ಎನ್ನುವ ವಿನೂತನ ಅಭಿಯಾನವನ್ನ ಪ್ರಾರಂಭಿಸಿದ್ದಾರೆ. ಪ್ರಚಾರ ಪ್ರಾರಂಭಿಸಿದ ದಿನದಿಂದ ಜನರ ಜೊತೆ ಚಾಯ್ ಕುಡಿದು ಅಲ್ಲಿನ ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ ವಿಚಾರಿಸಿ ಅದಕ್ಕೆ ಪರಿಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವ ಭರವಸೆಯನ್ನ ನೀಡಿ, ನಿಮ್ಮಲ್ಲಿನ ಅಭಿವೃದ್ಧಿಗಾಗಿ ಕಂಕಣಬದ್ಧನಾಗಿ ನಿಲ್ಲುವೆ ಎಂದು ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೇಂದ್ರ ಸರ್ಕಾರದ ಮೋದಿಯವರ ಜನಪರ ಯೋಜನೆಗಳ ಬಗ್ಗೆ ಸವಿಸ್ತಾರವಾಗಿ ಜನಸಾಮಾನ್ಯರಿಗೆ ವಿವರಿಸಿ ಹೇಳ್ತಿದ್ದಾರೆ. ಹೋದ ಕಡೆ ಹಳ್ಳಿಗಳಲ್ಲಿ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರಿಗೆ ಭರ್ಜರಿ ಸ್ಪಂದನೆ ಸಿಗ್ತಿದ್ದು, ಅವರ ಜೊತೆ ಜನ ಕೈ ಜೋಡಿಸುತ್ತಿರುವುದು ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ಹೊಸ ಸಂಚಲನವನ್ನೇ ಮೂಡಿಸಿದೆ ಎನ್ನುವುದು. ಬಿಜೆಪಿ ಹೈಕಮಾಂಡ್ ಹೊಸ ಅಭ್ಯರ್ಥಿಗಳಿಗೆ ಮಣೆ ಹಾಕುತ್ತಾ ಎನ್ನುವುದನ್ನ ಕಾದ್ ನೋಡಬೇಕಾಗಿದೆ. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.